ಮೊದಲನೆಯ ಪ್ರಶ್ನೆ, ವರ್ಷದ ಯಾವ ತಿಂಗಳಿನಲ್ಲಿ ಹೆಚ್ಚು ಜನರು ಜನಿಸುತ್ತಾರೆ? A January, B August, C March, D December. ಉತ್ತರ ಬಿ ಆಗಸ್ಟ್. ಒಂದು ಅಧ್ಯಯನದ ಪ್ರಕಾರ ಹೆಚ್ಚಿನ ಜನಸಂಖ್ಯೆಯ ಜನನವನ್ನು ಹೊಂದಿರುವ ತಿಂಗಳು ಅಂದರೆ ಸಾಮಾನ್ಯವಾಗಿ ಅದು ಆಗಸ್ಟ್ ತಿಂಗಳು ಆಗಿದೆ. ಎರಡನೆಯ ಪ್ರಶ್ನೆ, ಯಾವ ಜೀವಿ ತನ್ನ ತಾಯಿಯನ್ನು ನೋಡಿಲ್ಲ? ಎ ಮೊಸಳೆ, ಬಿ ಚೇಳು, ಸಿ ಇರುವೆ, ಡಿ ಕೋಗಿಲೆ. ಉತ್ತರ ಬಿ ಚೇಳು. ಚೇಳು ಜೀವಿ ತನ್ನ ತಾಯಿಯನ್ನು ನೋಡಿಲ್ಲ. ಕಾರಣ ಚೇಳು ಜೀವಿ ಜನಿಸಿ ಮಕ್ಕಳನ್ನು ಹಾಕಿದ ತಕ್ಷಣ ಮರಣಿಸುತ್ತದೆ. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಶ್ರೀಗಂಧದ ಮರಕ್ಕೆ ಯಾವ ರಾಜ್ಯ ಪ್ರಸಿದ್ಧವಾಗಿದೆ? A Kerala, B Karnataka, C Tamil Nadu, D Jharkhand. ಉತ್ತರ ಬಿ ಕರ್ನಾಟಕ. ಭಾರತದ ಶ್ರೀಗಂಧ ಸುಮಾರು 85% ಪೂರೈಕೆಯು ದಕ್ಷಿಣ ರಾಜ್ಯದ ಕರ್ನಾಟಕದಿಂದ ಬರುತ್ತದೆ. ನಾಲ್ಕನೆಯ ಪ್ರಶ್ನೆ, ಪಾಕಿಸ್ತಾನದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಬೆಕ್ಕು, ಬಿ ಮಾರ್ಕೋರ್, ಸಿ ಹುಲಿ, ಡಿ ಜಿಂಕೆ. ಉತ್ತರ ಬಿ ಮಾರ್ಕೋರ್. ಪಾಕಿಸ್ತಾನದ ರಾಷ್ಟ್ರೀಯ ಪ್ರಾಣಿ ಮಾರ್ಕೋರ್. ಐದನೆಯ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಹಾವು ಯಾವುದು? ಎ ಹೆಬ್ಬಾವು, B anaconda, C viper, D king cobra. ಉತ್ತರ ಡಿ ಕಿಂಗ್ ಕೋಬ್ರಾ. ಇಡೀ ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಹಾವು ಅಂದರೆ ಅದು ಕಿಂಗ್ ಕೋಬ್ರಾ ಆಗಿದೆ. ಆರನೆಯ ಪ್ರಶ್ನೆ, ಭೂಕಂಪ ಸಂಭವಿಸದ ದೇಶ ಯಾವುದು? A Indonesia, B Australia, C America, D Nepal. ಉತ್ತರ ಬಿ ಆಸ್ಟ್ರೇಲಿಯಾ. ಭೂಕಂಪ ಸಂಭವಿಸದ ದೇಶ ಅಂದರೆ ಅದು ಆಸ್ಟ್ರೇಲಿಯಾ ದೇಶ ಆಗಿದೆ. ಏಳನೆಯ ಪ್ರಶ್ನೆ, ಭಾರತದ ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯಲಾಗುತ್ತದೆ? A Mumbai, B Delhi, C Kolkata, D Ranchi. ಉತ್ತರ ಎ ಮುಂಬೈ. ಭಾರತದ ಮುಂಬೈ ನಗರವನ್ನು ಕನಸುಗಳ ನಗರ ಎಂದು ಕರೆಯಲಾಗುತ್ತದೆ. ಎಂಟನೆಯ ಪ್ರಶ್ನೆ, ಭಾರತದಲ್ಲಿ ಮಾತ್ರ ಕಂಡುಬರುವಂತಹ ಲೋಹ ಯಾವುದು? ಎ ಚಿನ್ನ, ಬಿ ವಜ್ರ, ಸಿ ತಾಮ್ರ, ಡಿ ಅಭ್ರಕ. ಉತ್ತರ ಡಿ ಅಭ್ರಕ. ಭಾರತದಲ್ಲಿ ಮಾತ್ರ ಕಂಡುಬರುವಂತಹ ಲೋಹ ಅಂದರೆ ಅದು ಅಭ್ರಕ ಆಗಿದೆ. ಒಂಬತ್ತನೆಯ ಪ್ರಶ್ನೆ, ಯಾವ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ? ಎ ಹಸು, ಬಿ ಆನೆ, ಸಿ ಸಿಂಹ, ಡಿ ಕುದುರೆ.
ಉತ್ತರ ಸಿ ಆನೆ. ಆನೆ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ. 10ನೇ ಪ್ರಶ್ನೆ, ಅಕ್ಕಿ ಬೇಳೆಕಾಳುಗಳಲ್ಲಿ ಹುಳುಗಳು ಬಾರದಂತೆ ತಡೆಯಲು ಏನು ಮಾಡಬೇಕು? ಎ ಪುದೀನ ಎಲೆಗಳು, ಬಿ ಕರಿಬೇವಿನ ಎಲೆಗಳು, ಸಿ ಕೊತ್ತಂಬರಿ ಸೊಪ್ಪು, ಡಿ ಬೇವಿನ ಎಲೆಗಳು. ಉತ್ತರ ಡಿ ಬೇವಿನ ಎಲೆಗಳು. ಬೇವಿನ ಎಲೆಗಳು ಅಕ್ಕಿಯ ಹೊಟ್ಟೆಯಲ್ಲಿ ಹಾಕಿಟ್ಟರೆ ಬಹಳ ದಿನಗಳ ಕಾಲ ಅಕ್ಕಿಗೆ ಯಾವುದೇ ಹುಳ ಬರುವುದಿಲ್ಲ.
11ನೇ ಪ್ರಶ್ನೆ, ಯಾವ ದೇಶದಲ್ಲಿ QR ಕೋಡನ್ನು ಸಮಾಧಿಯ ಮೇಲೆ ಇಟ್ಟಿದ್ದಾರೆ? A Japan, B India, C Brazil, D Afghanistan. ಉತ್ತರ ಎ ಜಪಾನ್. ಜಪಾನಿಯರ ಸಮಾಧಿಗಳು ಪ್ರತಿ ಸಮಾಧಿಗೆ ವಿಶೇಷ QR ಕೋಡನ್ನು ಇಟ್ಟಿದ್ದಾರೆ. 12ನೇ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಹೊಸ ವರ್ಷಕ್ಕೆ ಕೆಂಪು ಉಡುಪನ್ನು ಧರಿಸುತ್ತಾರೆ? A America, B Japan, C Nigeria, D Italy. ಉತ್ತರ ಡಿ ಇಟಲಿ. ಇಟಲಿ ದೇಶದಲ್ಲಿ ಕೆಂಪು ಉಡುಪುಗಳನ್ನು ಧರಿಸುವುದು ಹೊಸ ವರ್ಷದಲ್ಲಿ ಅದೃಷ್ಟ ಮತ್ತು ಪ್ರೀತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. 13ನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ATM ಯಂತ್ರ ಎಲ್ಲಿದೆ? A Pakistan, B Canada, C China, D Bharat. ಉತ್ತರ ಎ ಪಾಕಿಸ್ತಾನ್. ವಿಶ್ವದ ಅತಿ ಎತ್ತರದ ನಗದು ಯಂತ್ರವು ಚೀನಾ ಮತ್ತು ಪಾಕಿಸ್ತಾನ ನಡುವೆ ಖುಂಜರಾಬ್ ಪಾಸ್ ಗಡಿಯಲ್ಲಿ ಇದೆ. 14ನೇ ಪ್ರಶ್ನೆ, ವಿವೋ ಯಾವ ದೇಶದ ಕಂಪನಿಯಾಗಿದೆ? A China, B Japan, C Bharat, D America. ಉತ್ತರ ಎ ಚೀನಾ. ವಿವೋ ಚೀನಾದ ಬಹುರಾಷ್ಟ್ರೀಯ ತಂತ್ರಜ್ಞಾನ ಕಂಪನಿಯಾಗಿದೆ. 15ನೇ ಪ್ರಶ್ನೆ, ಯಾವ ವಸ್ತುವು ನೀರಿನ ಮೇಲೆ ತೇಲುತ್ತದೆ? ಎ ಉಪ್ಪು, ಬಿ ತೈಲ, ಸಿ ಹಾಲು, ಡಿ ಯಾವುದೂ ಅಲ್ಲ. ಉತ್ತರ ಬಿ ತೈಲ. ತೈಲ ನೀರಿನ ಮೇಲೆ ತೇಲುತ್ತದೆ. 16ನೇ ಪ್ರಶ್ನೆ, ಧೂಮಪಾನದಿಂದ ಯಾವ ಅಂಗವು ಹೆಚ್ಚು ಹಾನಿಗೊಳಗಾಗುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಅಡಿ, ಡಿ ಶ್ವಾಸಕೋಶ. ಉತ್ತರ ಡಿ ಶ್ವಾಸಕೋಶ. ಧೂಮಪಾನದಿಂದ ಶ್ವಾಸಕೋಶ ಅಂಗವು ಹೆಚ್ಚು ಹಾನಿಗೊಳಗಾಗುತ್ತದೆ. 17ನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಸಮಾಧಿ ಎಲ್ಲಿದೆ? A Shantivan, B Rajghat, C Rajasthan, D ಇವುಗಳಲ್ಲಿ ಯಾವುದೂ ಅಲ್ಲ.
ಉತ್ತರ ಸಿ ರಾಜ್ಘಾಟ್. ದೆಹಲಿ, ಭಾರತದ ರಾಜ್ಘಾಟ್ ಮಹಾತ್ಮ ಗಾಂಧೀಜಿಯವರಿಗೆ ಸಮರ್ಪಿತವಾದ ಸ್ಮಾರಕವಾಗಿದೆ. 18ನೇ ಪ್ರಶ್ನೆ, ಭಾರತ ರತ್ನ ಪಡೆದ ಮೊದಲ ಮಹಿಳೆ ಯಾರು? A Indira Gandhi, B Sarojini Naidu, C Sushmita Sen, D Draupadi Murmu. ಉತ್ತರ ಎ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರು ಭಾರತದ ಮೊದಲ ಮಹಿಳಾ ಪ್ರಧಾನಿಯಾಗಿದ್ದರು ಮತ್ತು 1971ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದರು. 19ನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ದೇಹದಲ್ಲಿ ಗರಿಷ್ಠ ರಕ್ತವನ್ನು ಹೊಂದಿದೆ? ಎ ಸಿಂಹ, ಬಿ ಆನೆ, ಸಿ ಜಿರಾಫೆ, ಡಿ ಒಂಟೆ. ಉತ್ತರ ಬಿ ಆನೆ. ಆನೆ ಪ್ರಾಣಿಯು ತನ್ನ ದೇಹದಲ್ಲಿ ಗರಿಷ್ಠ ರಕ್ತವನ್ನು ಹೊಂದಿದೆ. 20ನೇ ಪ್ರಶ್ನೆ, ಊಟ ಮಾಡಿದ ತಕ್ಷಣ ಮಲಗಿದರೆ ಏನಾಗುತ್ತದೆ? ಎ ಖಿನ್ನತೆ, ಬಿ ಆಯಾಸ, ಸಿ ಬೊಜ್ಜು, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಕೆಲವರು ಊಟವಾದ ತಕ್ಷಣ ಮಲಗುತ್ತಾರೆ. ಹಾಗೆ ಮಲಗುವುದರಿಂದ ಹೃದಯಾಘಾತ ಬರುವ ಸಾಧ್ಯತೆಗಳು ಬಹಳ ಇವೆ. 21ನೇ ಪ್ರಶ್ನೆ, ಮೇಕೆಯ ಸರಾಸರಿ ಜೀವಿತಾವಧಿ ಎಷ್ಟು? ಎ 14 ವರ್ಷ, ಬಿ 17 ವರ್ಷ, ಸಿ 19 ವರ್ಷ, ಡಿ 10 ವರ್ಷ. ಉತ್ತರ ಎ 14 ವರ್ಷ. ಮೇಕೆಯ ಸರಾಸರಿ ಜೀವಿತಾವಧಿ 14 ವರ್ಷ ಆಗಿದೆ. 22ನೇ ಪ್ರಶ್ನೆ, ಕೆಂಪು ಕೋಟೆಯನ್ನು ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಎ 10 ವರ್ಷ, ಬಿ 15 ವರ್ಷ, ಸಿ 20 ವರ್ಷ, ಡಿ 30 ವರ್ಷ. ಉತ್ತರ ಎ 10 ವರ್ಷ. ಕೋಟೆ ನಿರ್ಮಾಣವು 1638 ಮತ್ತು 1648ರ ನಡುವೆ 10 ವರ್ಷಗಳ ಅವಧಿಯಲ್ಲಿ ಪೂರ್ಣಗೊಂಡಿತು. 23ನೇ ಪ್ರಶ್ನೆ, ಭಾರತದಲ್ಲಿ ಯಾವ ದಿನದಂದು ಹೆಚ್ಚಿನ ಚಲನಚಿತ್ರಗಳು ಬಿಡುಗಡೆಯಾಗುತ್ತವೆ? ಎ ಸೋಮವಾರ, ಬಿ ಭಾನುವಾರ, ಸಿ ಶನಿವಾರ, ಡಿ ಶುಕ್ರವಾರ. ಉತ್ತರ ಡಿ ಶುಕ್ರವಾರ. ಭಾರತದಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ವೀಕ್ಷಕರನ್ನು ಪಡೆಯಲು ಶುಕ್ರವಾರ ದಿನದಂದು ಹೆಚ್ಚಿನ ಚಲನಚಿತ್ರಗಳನ್ನು ಬಿಡುಗಡೆ ಮಾಡುತ್ತಾರೆ. 24ನೇ ಪ್ರಶ್ನೆ, ಯಾವ ಪ್ರಾಣಿಗಳು ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ? ಎ ಕಾಂಗರು, ಬಿ ಒಂಟೆ, ಸಿ ಜಿಂಕೆ, ಡಿ ನಾಯಿ. ಉತ್ತರ ಎ ಕಾಂಗರು. ಕಾಂಗರುಗಳು ಹಿಂದಕ್ಕೆ ನಡೆಯಲು ಸಾಧ್ಯವಾಗದ ಏಕೈಕ ಪ್ರಾಣಿಗಳಾಗಿವೆ. ಕಾಂಗರುಗಳು ನಡೆಯುವುದಿಲ್ಲ, ಅವರು ಹಂಪ್ ಅಥವಾ ಜಂಪ್ ಮಾಡುತ್ತವೆ. 25ನೇ ಪ್ರಶ್ನೆ, ಕೆಂಪು ಬಾಳೆಹಣ್ಣು ಎಲ್ಲಿ ಕಂಡುಬರುತ್ತದೆ? A Bharat, B Australia, C Sri Lanka, D Bhutan.
ಉತ್ತರ ಎ ಭಾರತ. ಕೆಂಪು ಬಾಳೆಹಣ್ಣು ಭಾರತದಲ್ಲಿ ಕಂಡುಬರುತ್ತದೆ.